ಫ್ರೆಂಡ್ಸ್, ಒಂದ್ ಕಡೆಯಿಂದ ದೇಶದ ಪ್ರಧಾನಿ ಮೋದಿಜಿಯವರು ಹೇಳ್ತಿದ್ದಾರೆ ಏಕ್ ಭಾರತ್ ಶ್ರೇಷ್ಠ ಭಾರತ್ ಎಂದು. ಅಷ್ಟೇ ಅಲ್ಲ, ಎರಡ್ ಸಾವಿರದ ನಲವತ್ತೇಳರ ಹೊತ್ತಿಗೆ ಭಾರತಕ್ಕೆ ಸ್ವತಂತ್ರ ಬಂದು ನೂರು ವರ್ಷಗಳಾಗುವ ಸಂದರ್ಭದಲ್ಲಿ ಭಾರತವನ್ನ ಒಂದು ವಿಕಸಿತ ಭಾರತವನ್ನಾಗಿ ಮಾಡಬೇಕು ಅನ್ನುವಂತ ಕನಸನ್ನ ಕಾಣ್ತಿದ್ದಾರೆ. ಇದರ ಜೊತೆಗೆ ಜಗತ್ತಿನ ಮೂರನೆಯ ಲಾರ್ಜೆಸ್ಟ್ ಎಕನಾಮಿ ಕೂಡ ಭಾರತ ಆಗಲಿದೆ ಅಂತ
मैं आपको विश्वास दिलाता हूं, एन डी ए के तीसरे टर्म में इस देश की इकोनॉमी दुनिया में तीसरे नंबर पर होके रहेगी।
ದೇಶಾದ್ಯಂತ ಜನ ಸಂಭ್ರಮಿಸ್ತಿರ್ಬೇಕಾದ್ರೆ ಇತ್ತೀಚೆಗೆ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಎಂಪಿ ಆದಂತ ಡಿ ಕೆ ಸುರೇಶ್ ಅವರು ಒಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸೌತ್ ಇಂಡಿಯಾದ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಕಡಿಮೆ ತೆರಿಗೆ ಹಣವನ್ನ ನೀಡ್ತಾ ಇದೆ. ಇದರ ಜೊತೆಗೆ ಸೌತ್ ಇಂಡಿಯನ್ ರಾಜ್ಯಗಳು ಮತ್ತು ನಾರ್ತ್ ಇಂಡಿಯನ್ ರಾಜ್ಯಗಳೆಂದು ಡಿಸ್ಕ್ರಿಮಿನೇಷನ್ ಮಾಡ್ತಾ ಇರೋದ್ರಿಂದ ಸೌತ್ ಇಂಡಿಯಾವನ್ನ ಸಪರೇಟ್ ದೇಶವನ್ನಾಗಿ ಮಾಡಬೇಕು ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ನೀಡಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ನನ್ನ ಪ್ರಶ್ನೆ ಏನಾಗಿದೆ ಅಂದ್ರೆ, ಒಂದು ದೇಶ ಅಂದಾಗ ಅದರಲ್ಲೂ ಭಾರತದಂತ ಡೈವರ್ಸ್ ದೇಶದಲ್ಲಿ ಒಂದು ರಾಜ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆ, ಇನ್ನೊಂದು ರಾಜ್ಯಕ್ಕೆ ಕಡಿಮೆ ಪ್ರಾಮುಖ್ಯತೆ ಕೊಡ್ತಾ ಇರೋದ್ರಿಂದಾನೇ ಈ ತರ ಸ್ಟೇಟ್ಮೆಂಟ್ಗಳು ಕೂಡ ಬರ್ತಿರಬಹುದು. ಕಳೆದ ಎಪ್ಪತ್ತೈದು ವರ್ಷಗಳ ಸ್ವತಂತ್ರ ಭಾರತದ ಇತಿಹಾಸವನ್ನ ನೋಡಿದ್ರೆ ನಾರ್ತ್ ಇಂಡಿಯಾದ ಉತ್ತರ ಪ್ರದೇಶದ ರಾಜ್ಯಕ್ಕೆ ಸೌತ್ ಇಂಡಿಯಾದ ಐದು ರಾಜ್ಯಗಳಿಗೆ ನೀಡುವಷ್ಟು ಹಣವನ್ನ ಒಂದೇ ರಾಜ್ಯಕ್ಕೆ ನೀಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಕೇಂದ್ರ ಸರ್ಕಾರ ಯಾಕೆ ಟೈಮ್ ಅಂಡ್ ಅಗೇನ್ ಹಿಂದಿಯನ್ನ ರಾಷ್ಟ್ರ ಭಾಷೆಯನ್ನಾಗಿ ಮಾಡಬೇಕು ಅನ್ನುವುದನ್ನ ಹೇಳುತ್ತೆ? ನೋಡಿ, ಜಗತ್ತಿನ ಬಹುತೇಕ ದೇಶಗಳನ್ನ ನೋಡಿದ್ರೆ ಆ ದೇಶದ ಕ್ಯಾಪಿಟಲ್ ಸಿಟಿಗಳು ಆ ರಾಷ್ಟ್ರದ ಮಧ್ಯಭಾಗದಲ್ಲಿ ಬರ್ತವೆ. ಆದರೆ ಭಾರತದ ಕ್ಯಾಪಿಟಲ್ ಆದಂತ ಡೆಲ್ಲಿ ಮಾತ್ರ ಪರ್ಟಿಕ್ಯುಲರ್ಲಿ ನಾರ್ತ್ ಇಂಡಿಯಾದಲ್ಲೇ ಬರ್ತಿರೋದ್ರಿಂದ ನಾರ್ತ್ ಇಂಡಿಯಾದಲ್ಲಿ ಹೋಗೋದು, ದೆಹಲಿಗೆ ಹೋಗೋದು ಸೌತ್ ಇಂಡಿಯಾದ ಬಹುತೇಕ ಜನರಿಗೆ ಕನಸೆ ಸರಿ. ಭಾರತದ ರೈಲ್ವೇದಲ್ಲಿ ಟ್ರಾವೆಲ್ ಮಾಡಬೇಕು ಅಂದ್ರೆ ದೆಹಲಿಯನ್ನ ತಲುಪಲಿಕ್ಕೆ ನಲವತ್ತು ಗಂಟೆಗಳವರೆಗೆ ಟ್ರಾವೆಲ್ ಅನ್ನ ಮಾಡಬೇಕು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇಷ್ಟು ದೂರ ನಮ್ಮ ಕ್ಯಾಪಿಟಲ್ ಇರೋದಷ್ಟೇ ಅಲ್ಲ, ಅಲ್ಲಿನ ವೆದರ್ ಕಂಡೀಷನ್ ಆಗಿರ್ಬೋದು ಮತ್ತೆ ಸೇಫ್ಟಿ ವೈಸ್ ಕೂಡ ಡೆಲ್ಲಿ ಸೇಫ್ ಸಿಟಿ ಆಗಿಲ್ಲ. ಹಾಗೆ ಭಾರತದಲ್ಲಿ ಹುಟ್ಟಿರುವಂತ ಪ್ರತಿಯೊಬ್ಬ ಪ್ರಜೆಗೂ ಕೂಡ ನ್ಯಾಯ ಕೇಳುವ ಅಧಿಕಾರವನ್ನ ಭಾರತ ಸಂವಿಧಾನವೇ ನೀಡಿದೆ. ಹಾಗಾದ್ರೆ ಭಾರತದ ಸುಪ್ರೀಂ ಕೋರ್ಟ್ ಅನ್ನ ದೆಹಲಿಯಲ್ಲಿ ಮಾತ್ರ ಯಾಕೆ ಸ್ಥಾಪನೆ ಮಾಡಲಾಗಿದೆ? ಯಾಕೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಸುಪ್ರೀಂ ಕೋರ್ಟ್ನ ಬ್ರಾಂಚ್ಗಳನ್ನ ಎಕ್ಸ್ಪ್ಯಾಂಡ್ ಇನ್ನೂವರೆಗೆ ಆದ್ರೂ ಮಾಡಿಲ್ಲ? ನೋಡಿ ಫ್ರೆಂಡ್ಸ್, ಕರ್ನಾಟಕದಲ್ಲಿ ಕರ್ನಾಟಕ ಹೈಕೋರ್ಟ್ ಅಂತ ಬಂದಾಗ ಬೆಂಗಳೂರಲ್ಲಿದೆ, ಧಾರವಾಡದಲ್ಲಿದೆ, ಮತ್ತೆ ಗುಲ್ಬರ್ಗಾದಲ್ಲಿದೆ. ಹೀಗೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಬ್ರಾಂಚ್ಗಳನ್ನ ಮಾಡಿದರೆ ಅಂದ್ರೆ ಆ ರೀಜನ್ನಿನ ಜನರಿಗೆ ನ್ಯಾಯ ಕೇಳಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಆದ್ರೆ ಸೌತ್ ಇಂಡಿಯಾದ ವ್ಯಕ್ತಿಯೊಬ್ಬ ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ಹಾಕಬೇಕು ಅಂದ್ರೆ ದೆಹಲಿಗೆ ಹೋಗ್ಬೇಕು. ಸೊ ಇದರಿಂದ ನನಗನ್ಸುತ್ತೆ ಸುಪ್ರೀಂ ಕೋರ್ಟ್ ನಿಂದ ನ್ಯಾಯ ಕೇಳುವ ಅವಕಾಶದಿಂದ ವಂಚಿತರಾಗ್ತಿದ್ದಾರೆ ಅಂತ. ಇನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿಷಯಕ್ಕೆ ಬಂದಾಗ ಕೇಂದ್ರ ಸರ್ಕಾರದ ಬಹುಪಾಲು ಹುದ್ದೆಗಳು ನಾರ್ತ್ ಇಂಡಿಯಾದ ವಿದ್ಯಾರ್ಥಿಗಳಿಗೆ ಮಾತ್ರ ಸಹಕಾರಿಯಾಗ್ತಿವೆ. ನಾನಿದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನೋಡಿ, U P S C conduct ಮಾಡುವಂತ ಎಕ್ಸಾಮ್ ಇರ್ಬೋದು, ಎಸ್ ಎಸ್ ಸಿ, ರೈಲ್ವೆ ಆಗಿರ್ಬೋದು, ಬ್ಯಾಂಕಿಂಗ್ ಎಕ್ಸಾಮ್ಸ್ ಆಗಿರ್ಬೋದು. ಈ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನ ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯಲ್ಲಿ ಮಾತ್ರ ನೀಡಲಾಗುತ್ತೆ. ಸೊ ಮದರ್ ಟಂಗ್ ಆಗಿರುವುದರಿಂದ ನಾರ್ತ್ ಇಂಡಿಯಾದ ಜನರಿಗೆ ಆ ಪ್ರಶ್ನೆಗಳು ಚೆನ್ನಾಗಿ ಅರ್ಥ ಆಗ್ತವೆ. ಅತಿ ಹೆಚ್ಚು ಜನ ಈ ಎಕ್ಸಾಮ್ಸ್ ಗಳನ್ನ ಕ್ಲಿಯರ್ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಸೌತ್ ಇಂಡಿಯಾದ ಅಭ್ಯರ್ಥಿಗಳು ಇದರಿಂದ ಹಿಂದೆ ಬೀಳ್ತಿದ್ದಾರೆ. ಈ ಕಡೆ ಹಿಂದಿನೂ ಬರೋದಿಲ್ಲ, ಈ ಕಡೆ ಇಂಗ್ಲಿಷು ಸರಿಯಾಗಿ ಬರೋದಿಲ್ಲ. ಆದ್ರಿಂದ ಈವನ್ ಬಹುತೇಕ ಸೌತ್ ಇಂಡಿಯಾದ ವಿದ್ಯಾರ್ಥಿಗಳು ಕೇಂದ್ರ ಸರ್ಕಾರ ನಡೆಸುವಂತ ಎಕ್ಸಾಮ್ ಬರೆಯೋದನ್ನೇ ಬಿಡ್ತಿದ್ದಾರೆ. ಸೊ ಆದ್ರಿಂದ ಇಲ್ಲಿ ಕೂಡ ಸೌತ್ ಇಂಡಿಯಾದ ಅಭ್ಯರ್ಥಿಗಳ ಜೊತೆಗೆ ಡಿಸ್ಕ್ರಿಮಿನೇಷನ್ ಆಗ್ತಾ ಇದೆ. ಹಾಗಾದ್ರೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾಯ್ತು. ಅಂದ್ರೆ ಬ್ರಿಟಿಷರ ಸಮಯದಲ್ಲಿ ಪರೀಕ್ಷೆಗಳನ್ನ ಇಂಗ್ಲಿಷ್ ಭಾಷೆಯಲ್ಲೇ ತಗೋಬೇಕು ಅನ್ನುವಂತ ನಿಯಮಗಳನ್ನ ಆ ಸಮಯದಲ್ಲಿ ಫಾಲೋ ಮಾಡಿದ್ರು. ಈಗ ಯಾಕೆ ಅದೇ ಮೆಂಟಾಲಿಟಿನ ನಾವು ಮುಂದುವರಿಸಬೇಕು? ನೋಡಿ, ಕರ್ನಾಟಕದ ವಿದ್ಯಾರ್ಥಿಯೊಬ್ಬನಿಗೆ ಕನ್ನಡ ಮತ್ತು ಇಂಗ್ಲಿಷ್ ನಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ನೀಡಬೇಕು. ಹಾಗೆ ತಮಿಳು ಮತ್ತು ತೆಲುಗು ಭಾಷೆ ಆಗಿರ್ಬೋದು, ಮಲಯಾಳಂ ಭಾಷೆ ಆಗಿರ್ಬೋದು, ಬಹುತೇಕ ಸೌತ್ ಇಂಡಿಯನ್ ಭಾಷೆಗಳಲ್ಲೂ ಕೂಡ ಪ್ರಶ್ನೆ ಪತ್ರಿಕೆಯನ್ನ ನೀಡುವುದರಿಂದ ಡೆಫಿನೆಟ್ಲಿ ಸೌತ್ ಇಂಡಿಯಾದ ಅಭ್ಯರ್ಥಿಗಳಿಗೆ ಇದರಿಂದ ಸಹಕಾರಿ ಆಗುತ್ತೆ. ಅದರಲ್ಲೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಯೊಬ್ಬ ಕೇಳುವ ಪ್ರಶ್ನೆಗೆ ಉತ್ತರಿಸ್ತಾನೋ ಇಲ್ಲೋ ಅನ್ನೋದರ ಮೇಲೆ ಅವನ I Q ಗೊತ್ತಾಗುತ್ತೆ ಹೊರತು ಯಾವ ಭಾಷೆಯಲ್ಲಿ ಉತ್ತರಿಸ್ತಾನೆ ಅನ್ನೋದ್ರಿಂದ ಅದರಿಂದ ಯಾವುದೇ ಟ್ಯಾಲೆಂಟ್ ತಿಳಿದು ಬರುವುದಿಲ್ಲ ಎಂದು ಬಹುತೇಕ ಭಾಷಾ ತಜ್ಞರು ಕೂಡ ಹೇಳ್ತಾರೆ. ಅಷ್ಟೇ ಯಾಕೆ ಫ್ರೆಂಡ್ಸ್, ಭಾರತದ ಉನ್ನತ ಹುದ್ದೆಯಾದಂತ ಪ್ರೈಮ್ ಮಿನಿಸ್ಟರ್ ಹುದ್ದೆಗೆ ಎಷ್ಟು ಜನ ಸೌತ್ ಇಂಡಿಯನ್ಸ್ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ? ಪಿ ವಿ ನರಸಿಂಹರಾವ್ ಅವರು ಮತ್ತು ಎಚ್ ಡಿ ದೇವೇಗೌಡ ಅವರನ್ನ ಬಿಟ್ರೆ ಮತ್ತೆ ಯಾರು ಸೌತ್ ಇಂಡಿಯಾದವರು ಪ್ರೈಮ್ ಮಿನಿಸ್ಟರ್ ಆಗಿಲ್ಲ. ಹಾಗೆ ಹದಿನಾಲ್ಕು ಜನ ಪ್ರೈಮ್ ಮಿನಿಸ್ಟರ್ಗಳಲ್ಲಿ ಬಹುತೇಕ ಪ್ರೈಮ್ ಮಿನಿಸ್ಟರ್ಗಳು ನಾರ್ತ್ ಇಂಡಿಯಾದವರೇ ಆಗಿದ್ದಾರೆ. ಇಲ್ಲೂ ಕೂಡ ಡಿಸ್ಕ್ರಿಮಿನೇಷನ್ ಅನ್ನ ನೋಡಬಹುದು. ದೇಶದ ಪಾರ್ಲಿಮೆಂಟ್ ನ ಲೋಕಸಭಾ ಸೀಟ್ಗಳ ಹಂಚಿಕೆಯನ್ನ ನೋಡಿದಾಗ ಆ ಸೀಟ್ಗಳನ್ನ ಜನಸಂಖ್ಯೆ ಆಧಾರದ ಮೇಲೆ ಹಂಚಿಕೆ ಮಾಡಲಾಗಿದೆ. ಇದರ ಜೊತೆಗೆ ನಾರ್ತ್ ಇಂಡಿಯಾದ ರಾಜ್ಯಗಳಿಗೆ ಹೆಚ್ಚು ಸೀಟ್ಗಳನ್ನ ನೀಡಿದ್ದಾರೆ, ಸೌತ್ ಇಂಡಿಯಾದ ರಾಜ್ಯಗಳಿಗೆ ಕಡಿಮೆ ಸೀಟ್ಗಳನ್ನ ನೀಡಿದ್ದಾರೆ. ಫ್ರೆಂಡ್ಸ್, ಹಾಗಾದ್ರೆ ಬನ್ನಿ ಈ ತರ ನಾರ್ತ್ ಇಂಡಿಯಾ ಮತ್ತು ಸೌತ್ ಇಂಡಿಯಾದ ನಡುವೆ ಆಗ್ತಾ ಇರುವಂತ ತಾರತಮ್ಯಗಳನ್ನ ವಿಸ್ತಾರವಾಗಿ ಚರ್ಚಿಸೋಣ.
North Indians and South Indians, stop it.
Kerala has yet again emerged as the most literate state.
Uttar Pradesh NITI Aayog की रिपोर्ट में हेल्थ इंडेक्स में सबसे नीचे है।
साउथ इंडिया हो या नॉर्थ इंडिया हो या
ನೀವು ಈ ಮ್ಯಾಪ್ ಅನ್ನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ, ಕೇಂದ್ರ ಸರ್ಕಾರ ಕಲೆಕ್ಟ್ ಮಾಡುವಂತ ಪ್ರತಿ ನೂರು ರೂಪಾಯಿ ಅಂದ್ರೆ ರಾಜ್ಯಗಳಿಂದ ಡೈರೆಕ್ಟ್ ಟ್ಯಾಕ್ಸ್ ಇಂದ ಏನು ಕೇಂದ್ರ ಸರ್ಕಾರ ಹಣವನ್ನ ಕಲೆಕ್ಟ್ ಮಾಡುತ್ತೆ, ಅದರಿಂದ ಯಾವ ಯಾವ ರಾಜ್ಯಗಳಿಗೆ ಎಷ್ಟು ಹಣವನ್ನ ವಾಪಸ್ ಕೊಡುತ್ತೆ ಎನ್ನುವುದು ತಿಳಿಯುತ್ತೆ. ಇಲ್ಲಿ ತಮಿಳುನಾಡು ಮತ್ತು ಬಿಹಾರ್ ರಾಜ್ಯಗಳ ಡೇಟಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ತಮಿಳುನಾಡು ರಾಜ್ಯ ನೂರು ರೂಪಾಯಿ ತೆರಿಗೆಯನ್ನ ಕಲೆಕ್ಟ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ನೀಡಿದ್ರೆ ಅದರ ಬದಲಾಗಿ ಕೇಂದ್ರ ಸರ್ಕಾರ ತಮಿಳುನಾಡಿಗೆ ಮೂವತ್ತು ರೂಪಾಯಿಯ ಮಾತ್ರ ನೀಡ್ತಾ ಇದೆ. ಹಾಗೆ ನೂರು ರೂಪಾಯಿ ಬಿಹಾರ್ ಕಲೆಕ್ಟ್ ಮಾಡಿ ನೀಡಿದ್ದಕ್ಕೆ ಬಿಹಾರಕ್ಕೆ ನೈನ್ ಟ್ವೆಂಟಿ ಟೂ ರುಪೀಸ್ ಅನ್ನ ನೀಡ್ತಾ ಇದೆ. ಫ್ರೆಂಡ್ಸ್, ನೋಡಿದ್ರ ಎಷ್ಟೊಂದು discrimination.
The budget allocated for new lines to the Southern Railways is only fifty-nine crores and the Northern Railways is thirteen thousand two hundred crores.
ಇದನ್ನ ನಾವು ಬೇರೆ ನಾರ್ತ್ ಇಂಡಿಯಾ ಮತ್ತು ಸೌತ್ ಇಂಡಿಯಾದ ರಾಜ್ಯಗಳಿಗೂ ಕಂಪ್ಯಾರಿಸನ್ ಮಾಡಿ ನೋಡಬಹುದು. ಹಾಗಾದ್ರೆ ತೆರಿಗೆ ಕಲೆಕ್ಟ್ ಮಾಡಿಕೊಡೋದ್ರಲ್ಲಿ ಮಾತ್ರ ಸೌತ್ ಇಂಡಿಯಾದ ರಾಜ್ಯಗಳು ಮುಂದಿದಾವೆ. ಹಾಗಾದ್ರೆ ಯಾಕೆ ಕೇಂದ್ರ ಸರ್ಕಾರ ಸೌತ್ ಇಂಡಿಯನ್ ರಾಜ್ಯಗಳಿಗೆ ಕಡಿಮೆ ಹಣವನ್ನ ನೀಡ್ತಾ ಇದೆ? ಇದನ್ನೇ ಅನೇಕ ಸೌತ್ ಇಂಡಿಯನ್ ಪೊಲಿಟಿಕಲ್ ಲೀಡರ್ಸ್ಗಳು ಕ್ವಶನ್ ಮಾಡಿದ್ದಾರೆ.
For every one rupee of tax contributed by Uttar Pradesh, that state receives one rupee seventy-nine paise back from central taxes.
Tamil Nadu puts one rupee and we get thirty to thirty-five paise back. So it's not the money that we begrudge, it's the lack of progress. It's like throwing money down a well.
ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಸೌತ್ ಇಂಡಿಯಾದ ರಾಜ್ಯಗಳು ಹೇಳ್ತವೆ, ನಾವು ನಮ್ಮ ರಾಜ್ಯಗಳಲ್ಲಿ ಜನಸಂಖ್ಯೆಯನ್ನ ನಿಯಂತ್ರಣದಲ್ಲಿ ಇಟ್ಟಿದ್ದೇವೆ. ಅಂದ್ರೆ ಉತ್ತರ ಪ್ರದೇಶ್ ಮತ್ತು ಬಿಹಾರ್ ರಾಜ್ಯಗಳು ಜನಸಂಖ್ಯೆಯನ್ನ ನಿಯಂತ್ರಿಸಿಲ್ಲ. ಆದ್ದರಿಂದ ಸೌತ್ ಇಂಡಿಯಾದ ರಾಜ್ಯಗಳು ಉತ್ತರ ಪ್ರದೇಶ್ ಮತ್ತು ಬಿಹಾರ್ ರಾಜ್ಯಕ್ಕೆ ದಂಡ ತೆರಬೇಕಾಗಿದೆ ಅನ್ನೋದು ಸೌತ್ ಇಂಡಿಯಾದ ನಾಯಕರ ಆರ್ಗ್ಯುಮೆಂಟ್ ಆಗಿದೆ. ಫ್ರೆಂಡ್ಸ್, ಸೌತ್ ಇಂಡಿಯಾದ ನಾಯಕರ ಈ ಆರ್ಗ್ಯುಮೆಂಟ್ ಸರಿಯಾಗಿದೆಯಾ? ಹಾಗಾದ್ರೆ ಬನ್ನಿ ಮತ್ತೇನೇನ್ ಸೌತ್ ಇಂಡಿಯಾದ ರಾಜ್ಯಗಳ ಆರ್ಗ್ಯುಮೆಂಟ್ಸ್ ಇದಾವೆ ಎಂದು ನೋಡೋಣ. ಮೊದಲನೇದಾಗಿ, ಕೇಂದ್ರ ಸರ್ಕಾರ ಸೌತ್ ಇಂಡಿಯಾದ ನಾಯಕರನ್ನ ಉತ್ತಮ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇಲ್ಲ. ಇದರ ಜೊತೆಗೆ ಸೌತ್ ಇಂಡಿಯಾದ ರಾಜ್ಯಗಳಿಗೆ ಕಡಿಮೆ ತೆರಿಗೆ ಹಣವನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಈ ಸಮಸ್ಯೆ ಹೆಚ್ಚಾಗಿದೆ. ಯಾವಾಗ ಭಾರತದ ಹದಿನೈದನೆಯ ಹಣಕಾಸು ಆಯೋಗ ತನ್ನ ರೆಕಮೆಂಡೇಶನ್ಸ್ ಗಳನ್ನ ನೀಡಿತ್ತು, ಅವಾಗಿಂದ ಈ ತಾರತಮ್ಯ ಹೆಚ್ಚಾಗಲಿಕ್ಕೆ ಕಾರಣವಾಗಿದೆ. ಹದಿನೈದನೇ ಹಣಕಾಸು ಆಯೋಗ ಏನ್ ರೆಕಮೆಂಡೇಶನ್ಸ್ ಗಳನ್ನ ನೀಡಿದೆ ಎಂದು ತಿಳಿಯೋಕ್ಕಿಂತ ಮುಂಚೆ ಭಾರತದ ಇತಿಹಾಸವನ್ನ ತಿಳಿಯುವ ಅವಶ್ಯಕತೆ ಇದೆ. ಯಾಕಂದ್ರೆ ಈ ವಿಷಯ ನಿಮ್ಗೆ ಪೂರ್ತಿಯಾಗಿ ಅರ್ಥ ಆಗ್ಬೇಕು ಅಂದ್ರೆ ಇತಿಹಾಸವನ್ನ ನೋಡೋಣ. ಹತ್ತೊಂಬತ್ ನೂರ ನಲವತ್ತೇಳಕ್ಕೆ ಭಾರತ ಬ್ರಿಟಿಷರಿಂದ ಸ್ವತಂತ್ರವೇನೋ ಪಡೆಯಿತು. ಆದರೆ ಭಾರತದ ಬಹುತೇಕ ರಾಜಕೀಯ ನಾಯಕರ ಹತ್ರ ಒಂದು ದೊಡ್ಡ ಪ್ರಶ್ನೆ ಹುಟ್ಟಿದ್ದು ಏನಂದ್ರೆ, ಯಾವ ಆಧಾರದ ಮೇಲೆ ವಿವಿಧ ರಾಜ್ಯಗಳಿಗೆ ತೆರಿಗೆ ಹಣವನ್ನ ಕೊಡಬೇಕು ಎಂಬ ಪ್ರಶ್ನೆ. ಅಂದಿನ ವಿಂಧ್ಯ ಪ್ರದೇಶ್ ರಾಜ್ಯ ಅಂದ್ರೆ ಇಂದಿನ ಉತ್ತರ ಪ್ರದೇಶ್ ಮತ್ತು ಮಧ್ಯಪ್ರದೇಶದ ಭಾಗವಾಗಿದೆ. ಅಂದು ಅದರ total income two point five crore ಆಗಿತ್ತು. ಅದೇ ಬಾಂಬೆ ಪ್ರೆಸಿಡೆನ್ಸಿಯ ಟೋಟಲ್ ಇನ್ಕಮ್ ಹತ್ತು ಕೋಟಿ ಮೀರಿತ್ತು. ಅಂದ್ರೆ ಈ ಎರಡು ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಹಣವನ್ನ ನೀಡಬೇಕಾದ್ರೆ ಯಾವ ಆಧಾರದ ಮೇಲೆ ಹಣವನ್ನ ನೀಡಬೇಕು ಅನ್ನುವಂತ ದೊಡ್ಡ ಪ್ರಶ್ನೆ ಉಂಟಾಯಿತು. ಈ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಎಂದು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂದು ಲಾ ಮಿನಿಸ್ಟರ್ ಆಗಿದ್ರು. ಕೇಂದ್ರ ಮತ್ತು ರಾಜ್ಯ ಮಧ್ಯಗಳ ನಡುವಿನ ಅಂಬೇಡ್ಕರ್ ಅವರು ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ಕೆ ಸಿ ನಿಯೋಗಿಯವರ ಅಧ್ಯಕ್ಷತೆಯಲ್ಲಿ ಫೈನಾನ್ಸ್ ಕಮಿಷನ್ ಒಂದನ್ನ ನೇಮಕ ಮಾಡ್ತಾರೆ. ಇಂದು ಕೂಡ ಭಾರತದಲ್ಲಿ ಪ್ರತಿ ಐದು ವರ್ಷಕ್ಕೊಮ್ಮೆ ಹಣಕಾಸು ಆಯೋಗಗಳನ್ನ ನೇಮಕ ಮಾಡ್ತಾರೆ. ಈ ಹಣಕಾಸು ಆಯೋಗಗಳು ಭಾರತ ಸಂವಿಧಾನದ ಎರಡ್ನೂರ ಎಂಬತ್ತನೇ ಆರ್ಟಿಕಲ್ ಅಡಿಯಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಪಾಯಿಂಟ್ ಮಾಡ್ತಾರೆ. ಈ ಹಣಕಾಸು ಆಯೋಗ ಮುಖ್ಯವಾಗಿ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಬೇಕಾಗಿರುತ್ತೆ. ಮೊದಲನೇದಾಗಿ, ಕೇಂದ್ರ ಸರ್ಕಾರ ಕಲೆಕ್ಟ್ ಮಾಡುವ ತೆರಿಗೆ ಹಣದಲ್ಲಿ ರಾಜ್ಯಗಳಿಗೆ ಎಷ್ಟು ಹಣವನ್ನ ವಾಪಸ್ ಕೊಡಬೇಕು ಎಂದು ಹೇಳಬೇಕು. ಎರಡನೇದಾಗಿ, ಯಾವ ಆಧಾರದ ಮೇಲೆ ರಾಜ್ಯಗಳಿಗೆ ತೆರಿಗೆ ಹಂಚಿಕೆಯನ್ನ ಮಾಡಬೇಕು ಅಂತ ಹೇಳಬೇಕು. ಭಾರತದಲ್ಲಿ ಹದಿನೈದನೇ ಹಣಕಾಸು ಆಯೋಗವನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ನಂದಕಿಶೋರ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ನೇಮಕ ಮಾಡಲಾಯಿತು. ಈ ಆಯೋಗದ ರೆಸ್ಪಾನ್ಸಿಬಿಲಿಟಿ ಕೂಡ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ತೆರಿಗೆ ಹಂಚಿಕೆ ಆಗಿದೆ. ಹದಿನೈದನೇ ಹಣಕಾಸು ಆಯೋಗ ರಾಜ್ಯಗಳಿಗೆ ತೆರಿಗೆ ಹಂಚಿಕೆಯನ್ನ ಮಾಡಲಿಕ್ಕೆ ಆರು ಫ್ಯಾಕ್ಟರ್ಗಳನ್ನ ಸಜೆಸ್ಟ್ ಮಾಡಿತ್ತು. ಈ ಆರು ಫ್ಯಾಕ್ಟರ್ಗಳಲ್ಲಿ ಒಂದು ಕಾರಣ ಸೌತ್ ಇಂಡಿಯಾದ ರಾಜ್ಯಗಳಿಗೆ ಇಷ್ಟ ಆಗಿರಲಿಲ್ಲ, ಅದುವೇ ಜನಸಂಖ್ಯೆಯ ಆಧಾರದ ಮೇಲೆ ಹಣವನ್ನ ನೀಡುವುದು. ಜನಸಂಖ್ಯೆಗೆ ಫಿಫ್ಟೀನ್ ಪರ್ಸೆಂಟ್ ವೇಟೇಜ್ ಕೂಡ ನೀಡಲಾಗಿದೆ. ನೋಡಿ, ಸೌತ್ ಇಂಡಿಯಾದ ಲೀಡರ್ಸ್ಗಳ ಸಮಸ್ಯೆ ಏನು ಅಂದ್ರೆ, ಜನಸಂಖ್ಯೆಯ ಆಧಾರದ ಮೇಲೆ ಫೈನಾನ್ಸಿಯಲ್ ಅಲೋಕೇಶನ್ ಮಾಡ್ತಿದ್ದಾರೆ ಅನ್ನೋದು ಸಮಸ್ಯೆ ಆಗಿರ್ಲಿಲ್ಲ. ಆದ್ರೆ ಹದಿನೈದನೇ ಹಣಕಾಸು ಆಯೋಗ ಈ ಫೈನಾನ್ಸಿಯಲ್ ಅಲೋಕೇಶನ್ ಮಾಡ್ಲಿಕ್ಕೆ ಲೇಟೆಸ್ಟ್ ಆದಂತ ಡೇಟಾ ಅಂದ್ರೆ ನಾವು ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಡೇಟಾವನ್ನ ಫೈನಾನ್ಷಿಯಲ್ ಅಲೋಕೇಶನ್ಗೆ ಉಪಯೋಗಿಸ್ತೀವಿ ಎಂದು. ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿಯವರು ಭಾರತ ದೇಶಾದ್ಯಂತ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡ್ತಾರೆ. ಈ ಸಮಯದಲ್ಲಿ ಭಾರತ ಸಂವಿಧಾನಕ್ಕೆ ನಲವತ್ತೆರಡನೆಯ ತಿದ್ದುಪಡಿಯನ್ನ ತರುವುದರ ಮೂಲಕ ಕೇಂದ್ರ ಸರ್ಕಾರ ಹೇಳುತ್ತೆ, ಅದು ಜನಸಂಖ್ಯೆ ಕುರಿತು ಯಾವುದೇ ಯೋಜನೆಗಳನ್ನ ಮಾಡಿದ್ರು ಹತ್ತೊಂಬತ್ ನೂರ ಎಪ್ಪತ್ತೊಂದರ ಡೇಟಾವನ್ನೇ ನಾವು ಮುಂದಿಟ್ಕೊಂಡು ಯೋಜನೆಗಳನ್ನ ರೂಪಿಸ್ತೀವಿ ಅಂತ ಹೇಳ್ತು. ಹಾಗಾದ್ರೆ ಇದು ತೆರಿಗೆ ವಿಷಯಕ್ಕಾಗಿರ್ಬೋದು ಅಥವಾ ಬೇರೆ ವಿಷಯಗಳಿಗೆ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಹತ್ತೊಂಬತ್ ನೂರ ಎಪ್ಪತ್ತೊಂದರ ಡೇಟಾನ ಉಪಯೋಗ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿಕೆ ಕಾರಣ ಏನು? ಭಾರತದಲ್ಲಿ ಹತ್ತೊಂಬತ್ ನೂರ ಅರವತ್ತೊಂದರಿಂದ ಹತ್ತೊಂಬತ್ ನೂರ ಎಪ್ಪತ್ತೊಂದರವರೆಗೆ ಓವರ್ ಆಲ್ ಆಗಿ ದೇಶದ ಜನಸಂಖ್ಯೆ ಮೂವತ್ತೈದು ಪರ್ಸೆಂಟ್ ಬೆಳವಣಿಗೆಯನ್ನ ಕಂಡಿತ್ತು. ಈ ಸಂದರ್ಭದಲ್ಲಿ ದೇಶದ ಪ್ರಧಾನಿಯಾದಂತ ಇಂದಿರಾ ಗಾಂಧಿಯವರು ಎಲ್ಲ ರಾಜ್ಯಗಳಿಗೆ ರಿಕ್ವೆಸ್ಟ್ ಮಾಡ್ತಾರೆ, ಇನ್ ಮುಂದೆ ಭಾರತದ ಜನಸಂಖ್ಯೆಯನ್ನ ನಿಯಂತ್ರಣದಲ್ಲಿ ಇಡಬೇಕು ಎಂದು. ಇದೇ ಸಂದರ್ಭದಲ್ಲಿ ಭಾರತದಲ್ಲಿ ಕುಟುಂಬ ಯೋಜನೆ ಮತ್ತು ಸಂತಾನ ಹರಣದಂತ ಇನಿಷಿಯೇಟಿವ್ಗಳು ಕೂಡ ಪ್ರಾರಂಭ ಆಗ್ತವೆ. ಈ ಸಮಯದಲ್ಲಿ ಕೆಲವು ರಾಜ್ಯಗಳಿಗೆ ಇನ್ನೊಂದು ಭಯ ಇತ್ತು, ಏನಂದ್ರೆ ಆ ರಾಜ್ಯಗಳಲ್ಲಿ ಏನಾದ್ರೂ ಜನಸಂಖ್ಯೆ ಕಡಿಮೆ ಆದ್ರೆ ಕೇಂದ್ರದಿಂದ ಆ ರಾಜ್ಯಕ್ಕೆ ಬರುವಂತ ಹಣ ಕಡಿಮೆ ಆಗಬಹುದು ಎಂಬ ಭಯ ಕೂಡ ಇತ್ತು. ಇದೇ ಸಂದರ್ಭದಲ್ಲಿ ಈ ಭಯವನ್ನ ಹೋಗಲಾಡಿಸ್ಲಿಕ್ಕೆ ಭಾರತದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರು ಹೇಳಿದ್ರು, ನಾವು ಸರ್ಕಾರದ ಯಾವುದೇ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾದ್ರೆ ಹತ್ತೊಂಬತ್ ನೂರ ಎಪ್ಪತ್ತೊಂದರ ಡೇಟಾವನ್ನ ಮಾತ್ರ ಉಪಯೋಗಿಸ್ತೇವೆ, ಆದ್ದರಿಂದ ನೀವು ಜನಸಂಖ್ಯೆಯನ್ನ ಕಡಿಮೆ ಮಾಡಿ ಎಂದು ಹೇಳಿದರು. ಇದಾದ ಕೆಲವು ವರ್ಷಗಳಲ್ಲಿ ಸೌತ್ ಇಂಡಿಯಾದ ಬಹುತೇಕ ರಾಜ್ಯಗಳಲ್ಲಿ ಜನಸಂಖ್ಯೆಯನ್ನ ನಿಯಂತ್ರಣ ಮಾಡಲಾಗಿದೆ. ಉದಾಹರಣೆಗೆ ಹತ್ತೊಂಬತ್ ನೂರ ಎಪ್ಪತ್ತೊಂದರಿಂದ ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಅನ್ನ ನಾವು ಕಂಪ್ಯಾರಿಸನ್ ಮಾಡಿ ನೋಡಿದ್ರೆ ಕೇರಳ ರಾಜ್ಯದಲ್ಲಿ ಕೇವಲ fifty six percent population increase ಆದ್ರೆ ಉತ್ತರ ಪ್ರದೇಶದಲ್ಲಿ ನೂರ ಮೂವತ್ತು ಪರ್ಸೆಂಟ್ ಜನಸಂಖ್ಯೆ ಹೆಚ್ಚಾಗಿದೆ. ಇದೇ ಕಾರಣದಿಂದಾನೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನೈದನೇ ಹಣಕಾಸು ಆಯೋಗ ಮಾತ್ರ ಎರಡ್ ಸಾವಿರದ ಹನ್ನೊಂದರ ಡೇಟಾ ಯೂಸ್ ಮಾಡ್ತಿರ್ಬೇಕಾದ್ರೆ ಸೌತ್ ಇಂಡಿಯಾದ ರಾಜ್ಯಗಳಿಗೆ ಇದು ಸರಿ ಅನಿಸ್ಲಿಲ್ಲ. ಅಂದ್ರೆ ನೋಡಿ, ಇಲ್ಲಿ ಮೊದಲು ಕೇಂದ್ರ ಸರ್ಕಾರ ಇಂದಿರಾ ಗಾಂಧಿಯವರಿದ್ದಾಗ ಹೇಳಿತ್ತು ಹತ್ತೊಂಬತ್ ನೂರ ಎಪ್ಪತ್ತೊಂದರ ಡೇಟಾವನ್ನೇ ನಾವು ಉಪಯೋಗ ಮಾಡ್ತೀವಿ ಎಂದು. ಆದ್ರೆ ಕೇಂದ್ರ ಹಣಕಾಸು ಆಯೋಗದ ಈ ನಿರ್ಧಾರದಿಂದ ಸೌತ್ ಇಂಡಿಯನ್ ರಾಜ್ಯಗಳಿಗೆ ಸಾವಿರಾರು ಕೋಟಿ ತೆರಿಗೆ ಹಣದಿಂದ ನಷ್ಟವಾಗಿದೆ. ಆದ್ರೆ ಈ ನಿರ್ಧಾರದಿಂದ ಉತ್ತರ ಪ್ರದೇಶ್ ಮತ್ತು ಬಿಹಾರಕ್ಕೆ ಹೆಚ್ಚು ಲಾಭ ಕೂಡ ಆಗಿದೆ. ಆದ್ರೆ ಹದಿನೈದನೇ ಹಣಕಾಸು ಆಯೋಗದ ಸದಸ್ಯರು ಹೇಳ್ತಾರೆ, ನಾವು ಸೌತ್ ಇಂಡಿಯಾದ ರಾಜ್ಯಗಳ ನಡುವೆ ಯಾವುದೇ ತಾರತಮ್ಯವನ್ನ ಮಾಡಿಲ್ಲ, ಆದ್ರೆ ನಾರ್ತ್ ಇಂಡಿಯಾದ ರಾಜ್ಯಗಳಿಗೆ ಕ್ರೈಟೇರಿಯಾ ಪ್ರಕಾರ ಹೆಚ್ಚು ಹಣ ಹೋಗ್ಬೇಕಾಗತ್ತೆ, ಆದ್ದರಿಂದಾನೇ ಉತ್ತರ ಪ್ರದೇಶ್ ಮತ್ತು ಬಿಹಾರ್ ರಾಜ್ಯಗಳಿಗೆ ಹೆಚ್ಚು ಹಣವನ್ನ ನೀಡಲಾಗಿದೆ ಎಂದು ಹೇಳ್ತಾರೆ. ಇದರ ಜೊತೆಗೆ ಭಾರತ ಸ್ವತಂತ್ರ ಬಂದಾಗಿನಿಂದ ಅಂದ್ರೆ ಹತ್ತೊಂಬತ್ ನೂರ ಐವತ್ತರಿಂದ ಹತ್ತೊಂಬತ್ ನೂರ ಎಪ್ಪತ್ತೈದರ ದಶಕದಲ್ಲಿ ನಾರ್ತ್ ಇಂಡಿಯಾದ ರಾಜ್ಯಗಳು ಸೌತ್ ಇಂಡಿಯಾದ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಹೆಚ್ಚು ರಿಚ್ ಕೂಡ ಇದ್ವು ಮತ್ತು ದೇಶದ ಅಭಿವೃದ್ಧಿಯಲ್ಲಿ ನಾರ್ತ್ ಇಂಡಿಯಾದ ರಾಜ್ಯಗಳೇ ಹೆಚ್ಚಿಗೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿವೆ. ಹಾಗಾದ್ರೆ ಈಗ ಸೌತ್ ಇಂಡಿಯನ್ ರಾಜ್ಯಗಳಿಗೆ ಕಡಿಮೆ ಹಣ ದೊರೀತಿದೆ, ನಾರ್ತ್ ಇಂಡಿಯನ್ ರಾಜ್ಯಗಳಿಗೆ ಹೆಚ್ಚು ಹಣ ದೊರೀತಿದೆ ಅಂತ ಇವತ್ತು ಸೌತ್ ಇಂಡಿಯಾದ ರಾಜ್ಯಗಳು ಮಾಡ್ತಾ ಇರುವಂತ ಕಂಪ್ಲೇಂಟ್ ಎಷ್ಟರ ಮಟ್ಟಿಗೆ ಸರಿಯಾಗಿದೆ? ಇದರ ಜೊತೆಗೆ ಹದಿನೈದನೇ ಫೈನಾನ್ಸ್ ಕಮಿಷನ್ ನೀಡಿರುವ ಸಿಕ್ಸ್ ಫ್ಯಾಕ್ಟರ್ಸ್ ಗಳಲ್ಲಿ ಒಂದು ಫ್ಯಾಕ್ಟರ್ ಕೂಡ ಡೆಮೋಗ್ರಾಫಿಕ್ ಪರ್ಫಾರ್ಮೆನ್ಸ್ ಆಗಿದೆ. ಇದಕ್ಕೆ ಫಿಫ್ಟೀನ್ ಪರ್ಸೆಂಟ್ ವೇಟೇಜ್ ಅನ್ನ ನೀಡಲಾಗಿದೆ. ಅಂದ್ರೆ ಜನಸಂಖ್ಯೆಯನ್ನ ಕಡಿಮೆ ಮಾಡಿರುವಂತ ರಾಜ್ಯ, ಅದರ ಜೊತೆಗೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟಂತ ರಾಜ್ಯಗಳಿಗೂ ಕೂಡ ಹೆಚ್ಚಿನ ಅನುದಾನವನ್ನ ನೀಡಲಾಗಿದೆ ಎಂದು ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಹೇಳಿದೆ. ಆದ್ರೆ ಸೌತ್ ಇಂಡಿಯನ್ ರಾಜ್ಯಗಳ ನಾಯಕರುಗಳು ಹೇಳ್ತಾರೆ, ಸೌತ್ ಇಂಡಿಯಾದಿಂದ ಕೇಂದ್ರ ಸರ್ಕಾರಕ್ಕೆ ಹೆಚ್ಚು ತೆರಿಗೆ ಹೋಗುತ್ತಿದ್ದು ಸೌತ್ ಇಂಡಿಯಾದ ರಾಜ್ಯಗಳಿಗೆ ಕಡಿಮೆ ತೆರಿಗೆಯನ್ನ ನೀಡಲಾಗಿದೆ. ಇವತ್ತು ತೆರಿಗೆ ಏನೋ ಕಡಿಮೆ ನೀಡ್ತಿದ್ದಾರೆ, ಮುಂದೆ ಪೊಲಿಟಿಕಲ್ ಪವರ್ ಕೂಡ ನಾರ್ತ್ ಇಂಡಿಯಾಗೆ ಹೋಗ್ಬೋದು. ಅಂದ್ರೆ ಅವರು ಮುಂದಿನ ಸೆನ್ಸಸ್ ಬಗ್ಗೆ ಮಾತಾಡ್ತಿದ್ದಾರೆ. ನಾರ್ತ್ ಇಂಡಿಯಾದಲ್ಲಿ ಜನಸಂಖ್ಯೆ ಕೂಡ ಹೆಚ್ಚಾಗಿದೆ. ಜನಸಂಖ್ಯೆ ಆಧಾರದ ಮೇಲೆ ಲೋಕಸಭಾ ಸೀಟ್ಗಳನ್ನ ಹಂಚಿಕೆ ಮಾಡಿದ್ರೆ ಸೌತ್ ಇಂಡಿಯಾ ರಾಜ್ಯಗಳಿಗೆ ಕಡಿಮೆ ಸೀಟ್ಗಳು ದೊರೀತವೆ, ನಾರ್ತ್ ಇಂಡಿಯಾದ ರಾಜ್ಯಗಳಿಗೆ ಹೆಚ್ಚು ಸೀಟ್ಗಳು ದೊರೀತವೆ. ನೋಡಿ, ನಾನು ಹಿಂದೆ ಭಾರತ ಸಂವಿಧಾನಕ್ಕೆ ಇಂದಿರಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಇದ್ದಾಗ ನಲವತ್ತೆರಡನೆಯ ತಿದ್ದುಪಡಿಯನ್ನ ತಂದಿದ್ದನ್ನ ಕುರಿತು ಹೇಳಿದ್ದೆ. ಆ ತಿದ್ದುಪಡಿ ಪ್ರಕಾರ ಅಂದಿನ ಕೇಂದ್ರ ಸರ್ಕಾರ ಹೇಳಿತ್ತು, ನಾವು ಜನಸಂಖ್ಯೆಯನ್ನ ಕುರಿತು ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳಬೇಕಾದ್ರೂ ಕೂಡ ಹತ್ತೊಂಬತ್ ನೂರ ಎಪ್ಪತ್ತೊಂದರ ಡೇಟಾವನ್ನೇ ಉಪಯೋಗಿಸುತ್ತೇವೆ ಎಂದು ಹೇಳಲಾಗಿದೆ. ಅಂದರೆ ಭಾರತದ ಯಾವ ರಾಜ್ಯದಿಂದ ಲೋಕಸಭೆಯಲ್ಲಿ ಎಷ್ಟು ಸೀಟ್ಗಳು ಇರಬೇಕು ಎಂಬುದು ಹತ್ತೊಂಬತ್ ನೂರ ಎಪ್ಪತ್ತೊಂದರ ಡೇಟಾ ಮೇಲೇನೆ ಆಧಾರಿತವಾಗಿತ್ತು. ಆದರೆ ಹದಿನೈದನೇ ಹಣಕಾಸು ಆಯೋಗದ ತರಹವೇ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹನ್ನೊಂದರ ಡೇಟಾವನ್ನ ಉಪಯೋಗಿಸಿದರೆ ಸೌತ್ ಇಂಡಿಯಾದ ರಾಜ್ಯಗಳಿಗೆ ಲೋಕಸಭೆಯಲ್ಲಿ ಕಡಿಮೆ ಸೀಟ್ಗಳು ಬರ್ತವೆ. ಉದಾಹರಣೆಗೆ ಹತ್ತೊಂಬತ್ ನೂರ ಅರವತ್ತೆರಡರ ಸೆನ್ಸಸ್ ಪ್ರಕಾರ ತಮಿಳುನಾಡಿಗೆ ನಲವತ್ತೊಂದು ಲೋಕಸಭೆ ಸೀಟ್ಗಳನ್ನ ನೀಡಲಾಗಿತ್ತು. ಅದೇ ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ತಮಿಳುನಾಡಿಗೆ ಮೂವತ್ತೊಂಬತ್ತು ಲೋಕಸಭೆ ಸೀಟ್ಗಳನ್ನ ನೀಡಲಾಗಿದೆ. ಅಂದ್ರೆ ತಮಿಳುನಾಡು ಜನಸಂಖ್ಯೆಯನ್ನ ನಿಯಂತ್ರಿಸಿದೆ ಎಂದು ಅರ್ಥ. ಹಾಗೆ ಲೋಕಸಭೆ ಸೀಟ್ಗಳು ಕೂಡ ಕಡಿಮೆ ಆಗಿವೆ. ಇದೇ ಕಾರಣಕ್ಕೆ ತಮಿಳುನಾಡಿನ ಎಂಪಿ ಆದಂತ ಕನಿಮೋರಿ ಅವರು ಸೌತ್ ಇಂಡಿಯಾದ ತಮಿಳುನಾಡು ರಾಜ್ಯಕ್ಕೆ ಕೇಂದ್ರ ಸರ್ಕಾರ ತಾರತಮ್ಯ ಮಾಡುತ್ತಿದೆ ಎಂದು ಹೇಳಿದ್ದಾರೆ. ಇದಾದ ನಂತರ ಎರಡ್ ಸಾವಿರದ ಒಂದರಲ್ಲಿ ವಾಜಪೇಯಿ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ತು. ಅದು ಏನು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಪಾರ್ಲಿಮೆಂಟಿನ ಸೀಟ್ಗಳನ್ನ ಅಲೋಕೇಟ್ ಮಾಡುವುದಿಲ್ಲ ಎಂದು ಹೇಳಿತು. ಅಂದ್ರೆ ನೋಡಿ ಫ್ರೆಂಡ್ಸ್, ನಾವು ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗಿದೀವಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಮುಂದೆ ಬರೋದಿದೆ. ಇದು ಬರೋಕ್ಕಿಂತ ಮುಂಚೆನೆ ಸೌತ್ ಇಂಡಿಯಾದ ರಾಜ್ಯಗಳು ಜನಸಂಖ್ಯೆಯನ್ನ ನಿಯಂತ್ರಿಸಿವೆ. ಅಂದ್ರೆ ಅವರಿಗೆ ಆಶ್ರಯ ಹೋಗಲೇಬೇಕು. ಯಾವ ಆಧಾರದ ಮೇಲೆ ಸೀಟುಗಳನ್ನ ಹಂಚಿಕೆ ಮಾಡಬೇಕು ಅನ್ನೋದನ್ನ ಈಗಿನಿಂದನೇ ವಿಚಾರ ಮಾಡಿದ್ರೆ ಮೇ ಬಿ ಮುಂದೆ ಸೌತ್ ಇಂಡಿಯಾದ ರಾಜ್ಯಗಳ ಜೊತೆಗೆ ಆಗ್ತಾ ಇರುವಂತ ಅನ್ಯಾಯವನ್ನ ಸರಿಪಡಿಸಬಹುದು. ಎರಡ್ ಸಾವಿರದ ಇಪ್ಪತ್ತಾರರಲ್ಲೂ ಕೂಡ ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಡೇಟಾವನ್ನ ಉಪಯೋಗ ಮಾಡಿದ್ರೆ ಸೌತ್ ಇಂಡಿಯಾದ ರಾಜ್ಯಗಳಿಗೆ ಹೇಗೆ ಅನ್ಯಾಯ ಆಗುತ್ತೆ ಅನ್ನೋದನ್ನ ಉದಾಹರಣೆ ಮೂಲಕ ಹೇಳೋದಾದ್ರೆ, ತಮಿಳುನಾಡು ರಾಜ್ಯವನ್ನ ಉದಾಹರಣೆಯಾಗಿ ತಗೊಂಡ್ರೆ ಎರಡ್ ಸಾವಿರದ ಹನ್ನೊಂದರ ಡೇಟಾ ಪ್ರಕಾರ ಸೀಟ್ ಅಲೋಕೇಶನ್ ಮಾಡಿದ್ರೆ ಎಂಟು ಸೀಟ್ಗಳು ಕಡಿಮೆ ಆಗ್ತವೆ. ಹಾಗೆ ಉತ್ತರ ಪ್ರದೇಶ್ ರಾಜ್ಯಕ್ಕೆ ಎರಡ್ ಸಾವಿರದ ಹನ್ನೊಂದರ ಡೇಟಾವನ್ನ ಉಪಯೋಗ ಮಾಡಿ ಸೀಟ್ ಅಲೋಕೇಟ್ ಮಾಡಿದ್ರೆ ಹನ್ನೊಂದು ಸೀಟ್ಗಳು ಹೆಚ್ಚಿಗೆ ಆಗ್ತವೆ. ಆದ್ದರಿಂದ ಸೌತ್ ಇಂಡಿಯಾದ ರಾಜ್ಯಗಳ ವಾದ ಏನು ಅಂದ್ರೆ, ಅವರು ಹೆಚ್ಚು ತೆರಿಗೆಯನ್ನ ಕೇಂದ್ರ ಸರ್ಕಾರಕ್ಕೆ ನೀಡ್ತಿದ್ದಾರೆ, ಆದ್ರೆ ಕೇಂದ್ರ ಸರ್ಕಾರ ಮಾತ್ರ ವಾಪಸ್ ಅವರಿಗೆ ಕಡಿಮೆ ತೆರಿಗೆಯನ್ನ ನೀಡ್ತಾ ಇದೆ. ಎರಡ್ ಸಾವಿರದ ಹದಿನಾರರ ಡೇಟಾ ಪ್ರಕಾರ ಸೌತ್ ಇಂಡಿಯಾದ ರಾಜ್ಯಗಳಾದಂತ ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ದೇಶದ ಇಪ್ಪತ್ತು ಪರ್ಸೆಂಟ್ ಜನಸಂಖ್ಯೆಯನ್ನ ಹೊಂದಿವೆ. ಹಾಗೆ ತೆರಿಗೆ ವಿಷಯಕ್ಕೆ ಬಂದಾಗ ಕೂಡ ದೇಶದ ಮೂವತ್ತು ಪರ್ಸೆಂಟ್ ತೆರಿಗೆಯನ್ನ ಈ ರಾಜ್ಯಗಳೇ ನೀಡುತ್ತಿವೆ. ಇದಕ್ಕೆ ಕೌಂಟರ್ ಆರ್ಗ್ಯುಮೆಂಟ್ ಕೊಡುವಂತ ನಾರ್ತ್ ಇಂಡಿಯನ್ ರಾಜ್ಯಗಳು ಹೇಳುವುದು ಏನೆಂದರೆ, ಹತ್ತೊಂಬತ್ ನೂರ ಐವತ್ತರಿಂದ ಇಲ್ಲಿವರೆಗೂ ನೋಡಿದ್ರು ಕೂಡ ಹತ್ತೊಂಬತ್ ನೂರ ಐವತ್ತರ ಸಂದರ್ಭದಲ್ಲಿ ನಾರ್ತ್ ಇಂಡಿಯಾದ ರಾಜ್ಯಗಳು ಬೆಟರ್ ಪೊಸಿಷನ್ ಅಲ್ಲಿದ್ದು ಸೌತ್ ಇಂಡಿಯಾದ ರಾಜ್ಯಗಳಿಗೆ ಅನೇಕ ರೀತಿಯಲ್ಲಿ ಸಹಾಯವನ್ನ ಮಾಡಿವೆ. ಉದಾಹರಣೆಗೆ ಛತ್ತೀಸ್ಗಢ ಮತ್ತು ಜಾರ್ಖಂಡ್ ನಲ್ಲಿ ಅತಿ ಹೆಚ್ಚು ಕಬ್ಬಿಣ ಮತ್ತು ಕಲ್ಲಿದ್ದಿನ ನಿಕ್ಷೇಪಗಳು ಹೆಚ್ಚಾಗಿದ್ದು, ಇವರು ದೇಶಾದ್ಯಂತ ಕಬ್ಬಿಣ ಮತ್ತು ಕಲ್ಲಿದ್ದಲನ್ನ ಸಪ್ಲೈ ಮಾಡಿವೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ನಾರ್ತ್ ಇಂಡಿಯಾದಲ್ಲಿ ಆದಂತ ಹಸಿರು ಕ್ರಾಂತಿಯಿಂದಾಗಿ ಇವತ್ತು ದೇಶಾದ್ಯಂತ ಆಹಾರ ಭದ್ರತೆಯನ್ನ ದೇಶದ ಜನರಿಗೆ ನೀಡಲಿಕ್ಕೆ ಸಹಕಾರಿಯಾಗಿದೆ. ಇದರ ಜೊತೆಗೆ ಇವತ್ತಿನವರೆಗೂ ಕೂಡ ಉತ್ತರ ಪ್ರದೇಶ್ ಮತ್ತು ಬಿಹಾರದಿಂದ ಕಾರ್ಮಿಕರು ಮಾತ್ರ ದೇಶಾದ್ಯಂತ ಕೆಲಸಕ್ಕಾಗಿ ಬರ್ತಾನೆ ಇದ್ದಾರೆ. ನೋಡಿ, ಕರ್ನಾಟಕದಲ್ಲಿ ಬೆಳೀತಾ ಇರುವಂತ ಕಬ್ಬನ್ನ ಕಡಿಲಿಕ್ಕೆ ಯು ಪಿ ಬಿಹಾರದ ಕಾರ್ಮಿಕರು ಇವತ್ತು ದಿನ ಬೆಳಗಾದ್ರೆ ಹಾರ್ಡ್ ವರ್ಕ್ ಅನ್ನ ಮಾಡ್ತಿದ್ದಾರೆ. ಕಬ್ಬನ್ನ ಕಡಿಯುವ ಕಾರ್ಮಿಕರಿಂದ ಹಿಡಿದು ಪಾನಿಪುರಿ ಮಾರುವ ಸಣ್ಣ ವ್ಯಾಪಾರಿಗಳು ಕೂಡ ಇವತ್ತು ಸೌತ್ ಇಂಡಿಯಾದ ರಾಜ್ಯಗಳಲ್ಲಿ ಸಹಾಯ ಮಾಡುತ್ತಿದ್ದಾರೆ. ಇದರ ಜೊತೆಗೆ ನಾರ್ತ್ ಇಂಡಿಯಾದ ರಾಜ್ಯಗಳನ್ನ ನಾವು ಗಮನಿಸಿದರೆ ನಮ್ಮ ದೇಶದಲ್ಲಿರುವಂತ ಬಹುತೇಕ ನದಿಗಳು ನಾರ್ತ್ ಇಂಡಿಯಾದಲ್ಲಿ ಅಂದ್ರೆ ಹಿಮಾಲಯದಲ್ಲೇ ಹುಟ್ಟೋದ್ರಿಂದ ದೇಶಾದ್ಯಂತ ಹರಿತವೆ. ನಾಳೆ ನಾರ್ತ್ ಇಂಡಿಯಾದ ರಾಜ್ಯಗಳು ನಮ್ಮ ರಾಜ್ಯದಲ್ಲಿ ಹುಟ್ಟುವಂತ ನದಿ ನೀರನ್ನ ನಾವು ಬೇರೆ ಪ್ರದೇಶಗಳಿಗೆ ಬಿಡೋದಿಲ್ಲ ಅಂದ್ರೆ ಅವಾಗ್ಲೂ ಕೂಡ ಈ ರಾಜ್ಯಗಳು ಸಮಸ್ಯೆಯನ್ನ ಅನುಭವಿಸ್ತವೆ. ಸೌತ್ ಇಂಡಿಯಾದಲ್ಲಿ ಕೆಲಸ ಮಾಡುವ ಜನರನ್ನ ಗಮನಿಸಿದರೆ ನಾರ್ತ್ ಇಂಡಿಯಾದ ಕಾರ್ಮಿಕರ ವಲಸಿಗರು ಹೆಚ್ಚಾಗಿದ್ದಾರೆ. ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹನ್ನೊಂದರ ಡೇಟಾವನ್ನ ಗಮನಿಸಿದರೆ ನಮಗೆ ಗೊತ್ತಾಗುತ್ತೆ, ಬಹುತೇಕ ಸೌತ್ ಇಂಡಿಯಾದ ರಾಜ್ಯಗಳಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಕಾರ್ಮಿಕರು ವಲಸೆ ಕಾರ್ಮಿಕರೇ ಆಗಿದ್ದಾರೆ. ಇದಕ್ಕೆ ಮೂಲ ಕಾರಣ ಏನು ಅಂದ್ರೆ ಸೌತ್ ಇಂಡಿಯಾದ ರಾಜ್ಯಗಳು ಡೆವಲಪ್ಮೆಂಟ್ ಆಗ್ತಾ ಇರೋದ್ರಿಂದ ಇಲ್ಲಿ ಇರುವಂತ ಜನರು ಒಂದ್ ಕಡೆಯಿಂದ ಲಿಟ್ರಸಿ ಹೆಚ್ಚುತ್ತಾ ಇದೆ, ಇನ್ನೊಂದ್ ಕಡೆಯಿಂದ ಅವೇರ್ನೆಸ್ ಹೆಚ್ಚುತ್ತಾ ಇದೆ. ಆದ್ದರಿಂದ ಸೌತ್ ಇಂಡಿಯಾದ ರಾಜ್ಯದ ಯುವಕ ಮತ್ತು ಯುವತಿಯರು ಇವತ್ತು ಗಲ್ಫ್ ಕಂಟ್ರಿಗೆ, ಅಮೆರಿಕಕ್ಕೆ ವಲಸೆ ಹೋಗ್ತಾ ಇರೋದ್ರಿಂದ ನಾರ್ತ್ ಇಂಡಿಯಾದಿಂದ ಬರ್ತಾ ಇರುವಂತ ಕಾರ್ಮಿಕರು ಸೌತ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಿದ್ದಾರೆ. ನಿಮಗೆ ಗೊತ್ತಿರಲಿ ಫ್ರೆಂಡ್ಸ್, ಇವತ್ತು ಅಮೆರಿಕಾದಂತ ದೇಶದಲ್ಲಿ ಸ್ಪ್ಯಾನಿಷ್ ಮಾತನಾಡುವವರು ಅಥವಾ ಇಂಗ್ಲಿಷ್ ಮಾತನಾಡುವ ಭಾಷಿಗರು ಹೆಚ್ಚುತ್ತಾ ಇಲ್ಲ, ಬದಲಾಗಿ ತೆಲುಗು ಭಾಷೆ ಮಾತನಾಡುವ ಜನಸಂಖ್ಯೆ ಹೆಚ್ಚುತ್ತಾ ಇದೆ. ಇದರಿಂದ ಕೂಡ ಗೊತ್ತಾಗುತ್ತೆ ಸೌತ್ ಇಂಡಿಯಾದ ಜನರು ಅಬ್ರಾಡ್ಗೆ ಜಾಸ್ತಿ ಹೋಗ್ತಿದ್ದಾರೆ. ಕರ್ನಾಟಕದಲ್ಲಿ ಇವತ್ತು ನೋಡಿ, ಬೆಂಗಳೂರು ತುಂಬಾ ಮುಂದುವರೆದಂತ ಸಿಟಿ ಆಗಿದೆ. ಇಲ್ಲಿ ನಡೆಯುವಂತ ಎಲ್ಲ ಹಾರ್ಡ್ ಫ್ಯಾಕ್ಟರಿ ವರ್ಕ್ ಗಳನ್ನ ಯು ಪಿ ಬಿಹಾರದ ಲೇಬರ್ಸ್ ಗಳೇ ಮಾಡ್ತಿದ್ದಾರೆ. ಅದರೊಂದಿಗೆ ಅಗ್ರಿಕಲ್ಚರ್ ಲೇಬರ್ಸ್ ಆಗಿ ವರ್ಕ್ ಮಾಡ್ಲಿಕ್ಕೂ ಕೂಡ ಒಡಿಸ್ಸಾ, ವೆಸ್ಟ್ ಬೆಂಗಾಲ್, ಜಾರ್ಖಂಡ್ ನಿಂದ ಅನೇಕ ಕಾರ್ಮಿಕರು ಕೂಡ ಸೌತ್ ಇಂಡಿಯಾದ ರಾಜ್ಯಗಳಿಗೆ ಬರ್ತಿದ್ದಾರೆ. ನೋಡಿ, ನಮ್ಮ ಇತಿಹಾಸವನ್ನ ಕೂಡ ಗಮನಿಸಿದ್ರು ತಿಳಿಯುತ್ತೆ, ಒಂದು ಸಮಯದಲ್ಲಿ ಬ್ರಿಟಿಷ್ ರೂಲ್ ಇದ್ದಾಗ Bengal was the richest state. ಆ ಸಂದರ್ಭದಲ್ಲಿ ಮದ್ರಾಸ್ ರಾಜ್ಯ ಅಭಿವೃದ್ಧಿಗೆ ಬೆಂಗಾಲ್ ರಾಜ್ಯ ತುಂಬಾ ಸಹಾಯ ಕೂಡ ಮಾಡಿದೆ. ಹೀಗಾಗಿ ಇವತ್ತು ಸೌತ್ ಇಂಡಿಯಾ ಇಷ್ಟೊಂದು ಅಭಿವೃದ್ಧಿ ಹೊಂದಲಿಕ್ಕೆ ಡೆಫಿನೆಟ್ಲಿ ನಾರ್ತ್ ಇಂಡಿಯಾದ ಕಾರ್ಮಿಕರು ಮತ್ತು ಕೇಂದ್ರ ಸರ್ಕಾರದ ಕ್ಯಾಪಿಟಲ್, ಅದರೊಂದಿಗೆ ಮಹತ್ವಾಕಾಂಕ್ಷಿ ಯೋಜನೆಗಳೇ ಕಾರಣವಾಗಿವೆ. ಹಾಗಾದ್ರೆ ಈ ಸಮಸ್ಯೆಗೆ ಸೊಲ್ಯೂಷನ್ ಏನು? ಸೌತ್ ಇಂಡಿಯಾದ ಜನರು ಅವರ ಆರ್ಗ್ಯುಮೆಂಟ್ಸ್ ನ ಹೇಳ್ತಾರೆ, ನಾರ್ತ್ ಇಂಡಿಯಾದ ಜನರು ಅವರ ಆರ್ಗ್ಯುಮೆಂಟ್ಸ್ ನ ಹೇಳ್ತಾರೆ. ಈ ಎರಡು ಆರ್ಗ್ಯುಮೆಂಟ್ಸ್ ನಲ್ಲಿ ದೇಶವನ್ನ ಡಿವೈಡ್ ಮಾಡಬೇಕು ಅಥವಾ ದೇಶವನ್ನ ಒಂದಾಗೆ ಇಡಬೇಕು. ಈ ಸಮಸ್ಯೆಗೆ ಬೆಸ್ಟ್ ಸೊಲ್ಯೂಷನ್ ಅನ್ನ ಭಾರತ ಸಂವಿಧಾನ ಹೇಳುತ್ತೆ. ಬನ್ನಿ, ಅದು ಏನು ಎಂದು ನೋಡೋಣ. ಭಾರತ ಸಂವಿಧಾನದ ಮೊದಲನೇ ಲೈನ್ ಹೇಳುತ್ತೆ, India that is Bharat shall be a union of state ಎಂದು. ಇದರ ಅರ್ಥ ನಮ್ಮ ದೇಶ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಪಾರ್ಟ್ನರ್ಶಿಪ್ ಆಗಿದೆ. ಅಂದ್ರೆ ನಮ್ಮ ದೇಶ ಇವತ್ತು ಜಸ್ಟ್ ಒಂದು ಕಿಂಗ್ಡಮ್ ಕೂಡ ಅಲ್ಲ, ಹಾಗೆ ಯುರೋಪಿಯನ್ ಯೂನಿಯನ್ ತರಾನು ಕೂಡ ಅಲ್ಲ. ಅಲ್ಲಿ ಸಣ್ಣ ಸಣ್ಣ ರಾಜ್ಯಗಳು ಕೂಡ ಒಂದು ಸಣ್ಣ ಸಣ್ಣ ದೇಶಗಳನ್ನಾಗಿ ಕನ್ಸಿಡರ್ ಮಾಡಲಾಗಿದೆ. ಇದರ ಅರ್ಥ ಭಾರತ ದೇಶದಲ್ಲಿ ಕೇಂದ್ರ ಸರ್ಕಾರದ್ದೇ ಆಗ್ಲಿ ಯಾವುದೇ ಒಂದು ರಾಜ್ಯದ್ದೇ ಆಗ್ಲಿ ಫುಲ್ ಕಂಟ್ರೋಲ್ ಇರುವುದಿಲ್ಲ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳೊಂದಿಗೆ ಸೇರಿ ಯಾವ ರಾಜ್ಯಕ್ಕೆ ಎಷ್ಟು ತೆರಿಗೆ ಹಣ ನೀಡಬೇಕು ಎಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಆದ್ದರಿಂದ ಇಂದು ಸೌತ್ ಇಂಡಿಯಾದ ತೆರಿಗೆ ಹಣ ಹೆಚ್ಚು ನಾರ್ತ್ ಇಂಡಿಯಾದ ರಾಜ್ಯಗಳಿಗೆ ಹೋಗುತ್ತಿರುವುದರಿಂದ ಇದರಿಂದ ಭಾರತ ದೇಶ ಸದೃಢ ಆಗುತ್ತೆ ಎಂಬ ಭಾವನೆಯನ್ನ ಪ್ರತಿಯೊಬ್ಬ ಭಾರತೀಯ ಹೊಂದಬೇಕೇ ಹೊರತು ಅದನ್ನ ಬಿಟ್ಟು ದೇಶವನ್ನ ಪಾರ್ಟಿಷನ್ ಮಾಡಬೇಕು ಎಂಬ ವಿಚಾರವನ್ನ ಯಾರೂ ಮಾಡಬಾರದು. ಉದಾಹರಣೆಗೆ ಒಂದು ಕುಟುಂಬ ಅಂತ ಬಂದಾಗ ಎಲ್ಲ ಸದಸ್ಯರು ಕೂಡ ಈಕ್ವಲ್ ಆದಂತ ಇನ್ಕಮ್ ಅನ್ನೇ ಅರ್ನ್ ಮಾಡೋದಿಲ್ಲ. ಹಾಗಂತ ಪ್ರತಿಯೊಂದು ಕುಟುಂಬವನ್ನು ಕೂಡ ಡಿವೈಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೇನೆ ಭಾರತ ಕೂಡ ಒಂದು ಉತ್ತಮ ದೇಶವಾಗಿ ಮುಂದುವರಿವೆ. ಈ ವಿಷಯವನ್ನ ಅಡ್ರೆಸ್ ಮಾಡ್ತಾ ಇತ್ತೀಚೆಗೆ ಪಾರ್ಲಿಮೆಂಟ್ ನಲ್ಲಿ ನರೇಂದ್ರ ಮೋದಿಜಿಯವರು ಹೇಳ್ತಾರೆ,
देश का एक कोना, अगर शरीर का एक अंग अगर काम नहीं करता है तो पूरा शरीर अपंग माना जाता है। हमें भारत को एक अंग अंगांगी भाव से देखना होना चाहिए, उसको टुकड़ों में नहीं देखना चाहिए। इस प्रकार से देश को, ये हमारा टैक्स, हमारे मनी किस भाषा में बोला जा रहा है, ये देश के देश के भविष्य के लिए नया खतरा पैदा करने वाली बात है।
ನಾವು ನಡೀತಿರ್ಬೇಕಾದ್ರೆ ಎಡವಿದಾಗ ಹೆಬ್ಬೆರಳಿಗೆ ಗಾಯ ಆದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ. ಅಂದ್ರೆ ಒಂದು ದೇಶ ಅಂದ್ರೆ ಯಾವುದೇ ಪಾರ್ಟ್ ನಲ್ಲೂ ಕೂಡ ಸಮಸ್ಯೆ ಆದ್ರೂ ಕೂಡ ಎಲ್ರು ಒಂದಾಗಿರ್ಬೇಕು ಮತ್ತು ಸುಖ ಮತ್ತು ದುಃಖದಲ್ಲೂ ಕೂಡ ಎಲ್ರು ಒಂದಾಗಿರ್ಬೇಕು ಎಂಬ ಭಾವನೆಯನ್ನ ಎಕ್ಸ್ಪ್ರೆಸ್ ಮಾಡಿದರೆ. ನೋಡಿ ಫ್ರೆಂಡ್ಸ್, ಭಾರತದಂತ ಇಷ್ಟೊಂದು ಪೊಟೆನ್ಷಿಯಲ್ ಇರುವಂತ ದೇಶದಲ್ಲಿ ಇರುವಂತ ಯುವ ಪೀಳಿಗೆಯನ್ನ ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ದೇಶ ಅಭಿವೃದ್ಧಿ ಹೊಂದಬೇಕೇ ಹೊರತು ಅದನ್ನ ಬಿಟ್ಟು ರಾಜಕೀಯ ವಿಷಯಕ್ಕೆ ಬಂದು ದೇಶವನ್ನ ಡಿವೈಡ್ ಮಾಡಬೇಕು ಅಂತ ಹೇಳೋದಂತೂ ಡೆಫಿನೆಟ್ಲಿ ತಪ್ಪು. ದೇಶ ಒಂದೇ ಆಗಿರ್ಬೇಕು, ಆದ್ರೆ ಕೇಂದ್ರದ ನಾಯಕರು ಮಾತ್ರ ಸೌತ್ ಇಂಡಿಯಾದ ನಾಯಕರೊಂದಿಗೆ ಮಾತನಾಡಿ ಭರವಸೆಯನ್ನ ಮೂಡಿಸಬೇಕು. ಅಂದ್ರೆ ಬರುವಂತ ದಿನಗಳಲ್ಲಿ ಡೆಫಿನೆಟ್ಲಿ ಸೆನ್ಸಸ್ ಮಾಡಿದ್ರು ಆಯ್ತು, ಅಥವಾ ಲೋಕಸಭೆ ಸೀಟ್ಗಳನ್ನ ಅಲೋಕೇಟ್ ಮಾಡೋದ್ರಲ್ಲೂ ಕೂಡ ಜನಸಂಖ್ಯೆ ಆಧಾರದ ಮೇಲೆ ಸೀಟ್ನ ಅಲೋಕೇಟ್ ಮಾಡಿದ್ರೆ ಡೆಫಿನೆಟ್ಲಿ ನಾರ್ತ್ ಇಂಡಿಯಾದ ರಾಜ್ಯಗಳಿಗೆ ಹೆಚ್ಚು ಸೀಟ್ಗಳು ಹೋಗ್ಬೋದು. ಆದ್ರೆ ರಾಜ್ಯಸಭೆಯ ವಿಷಯಕ್ಕೆ ಬಂದಾಗ ಅದರ ಹೆಸರೇ ಕೌನ್ಸಿಲ್ ಆಫ್ ಸ್ಟೇಟ್ ಎಂದು ಇದೆ.
ಇಲ್ಲಿ ಬದಲಾವಣೆಯನ್ನ ತಂದು ಹೆಚ್ಚು ಸೌತ್ ಇಂಡಿಯಾದ ರಾಜ್ಯಗಳಿಗೆ ಹೆಚ್ಚು ಸೀಟ್ಗಳನ್ನ ನೀಡಬಹುದು. ಈ ತರ ಇನೋವೇಟಿವ್ ಆಗಿ ವಿಚಾರ ಮಾಡಬಹುದು. ಇದರ ಜೊತೆಗೆ ಹದಿನಾರನೆಯ ಹಣಕಾಸು ಆಯೋಗ ಇತ್ತೀಚೆಗೆ ಅರವಿಂದ್ ಪನಗರಿಯಾ ಅವರ ಅಧ್ಯಕ್ಷತೆಯಲ್ಲಿ ನೇಮಕ ಮಾಡಲಾಗಿದೆ. ಇವರು ಇನ್ನೂ ರೆಕಮೆಂಡೇಶನ್ ಕೊಡಬೇಕಾಗಿದೆ. ಸೊ ಈಗ ಇರುವಂತ ಸಮಸ್ಯೆಗಳನ್ನ ಫೈನಾನ್ಸ್ ಕಮಿಷನ್ಗೆ ಹೇಳಿದರೆ ಡೆಫಿನೆಟ್ಲಿ ಅಲ್ಲಿ ಇನೋವೇಟಿವ್ ಆಗಿ ವಿಚಾರ ಮಾಡಿ ಸೌತ್ ಇಂಡಿಯಾದ ರಾಜ್ಯಗಳಿಗೆ ಆಗುತ್ತಿರುವ ಅನ್ಯಾಯವನ್ನ ಸರಿಪಡಿಸಬೇಕೇ ಹೊರತು ಆ ವಿಷಯವನ್ನ ತಗೊಂಡು ದೇಶವನ್ನ ಡಿವೈಡ್ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಆದ್ದರಿಂದ north, south, east, west India ಏನಿದ್ರು ಎಲ್ಲ ಭಾರತದ ಭಾಗಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ ಅಭಿವೃದ್ಧಿ ಆಗಬೇಕು. ನಾವು ಹೊಸ ಭಾರತ ಸೃಷ್ಟಿಯ ಹಾದಿಯಲ್ಲಿದ್ದೇವೆ. ಹೀಗಾಗಿ ಪ್ರತಿಯೊಬ್ಬ ಭಾರತೀಯನು ಕೂಡ ಇದೇ ನಿಟ್ಟಿನಲ್ಲಿ ವಿಚಾರ ಮಾಡೋಣ. ಕಷ್ಟದಲ್ಲೂ ಸುಖದಲ್ಲೂ ಎಲ್ಲರೂ ಕೂಡ ಒಂದಾಗಿರೋಣ. ಜೈ ಹಿಂದ್, ಜೈ ಭಾರತ್. Thank you so much for watching the video friends. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡೋದನ್ನ ಮರಿ.